ಏಕದಂತ ಕಚ್ಚೆಕಲ್ಲು ಪಾಣಿಮೆಟ್ಲು ಒಪ್ಪುವಂತ ವಿಘ್ನೇಶ್ವರನಿಗೆ ಇಪ್ಪತ್ತೊಂದು ನಮಸ್ಕಾರಗಳು. ಹೇಳಿ ಗುರು ಬ್ರಹ್ಮ ಗುರು ವಿಷ್ಣು ಹೇಳಿ. ಹ್ಮ್. ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆಯ್ತಾ? ಕ್ಲಾಸ್ ವಿಶ್ರಾಮ್ ಏ ಕನ್ಬೇಕು ಕ್ಲಾಸ್ ಹೌದಾ? ಹಾ, ನಡಿ ನಡಿ ನಡಿ, ಬೇಗ, ಎಷ್ಟೊತ್ತಿಗೆ ಬರೋದು? ಆ, ಹೇಳು ನೀನು ಚಿನ್ನು ಹೇಳಿ. ಗೊಂಬೆ, ತೇಜಸ್ವಿನಿ, ಚೇತನ್, ವಿನೋದ್ ಗೌಡ, ಕೃಷಿಕಾ, ಚಿನ್ನುಶ್ರೀ, ಪ್ರವಿತಾ. ಇದ್ರಪ್ಪ, ಹೆಸ್ರು ಹೇಳು. ಎದ್ದಿರ್ಕ. ನೋಡು ಹೆಂಗ್ ಹೇಳಿದ್ರು. ನೆನ್ನೆ ಹೇಳಿದ್ದಲ್ಲ ನೀನು. ನೀನು ಹೇಳಿದ್ ಮಾತು ಕೇಳಿಲ್ಲ ಅಂದ್ರೆ ಅಮ್ಮನ್ ಕಳಿಸ್ತೀನಿ ನಾನು ಮನೆಗೆ. ಹೇಳ್ಬೇಕ, ಅಳ್ಬಾರ್ದು.
ನೋಡಿ ಇವತ್ತು ನಮ್ಮೂರಲ್ಲಿ ಮಳೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಇದು ಎರಡನೇ ಸಲನೋ ಮೂರ್ ಹಾಂ ಮೂರನೇ ಸಲ ಏನೋ ಬರ್ತಾ ಇರೋದು. ಅವಾಗಲೇ ಸಣ್ಣದಾಗಿ ಬಂದ್ ಬಂದು ಬಂದ್ ಬಂದು ಹೋಗ್ತಾ ಇತ್ತು. ಇವಾಗ ನೋಡಿ ಎಷ್ಟು ಜೋರಾಗಿ ಬರ್ತಿದೆ ಅಂತೇಳಿ. ಆ ಕಡೆ ಮಳೆ ಇಲ್ಲ ನೋಡಿ. ನೆನ್ನೆ ಬಂದಿತ್ತಲ್ಲ, ಈ ಗುಡ್ಡದಲ್ಲಿ ಏನು ಮಳೆ ಕಾಣಿಸ್ತಿಲ್ಲ. ಸಾರಿ, ಇದು ತೆಗೆದಾಯ್ತು. ಈ ಗುಡ್ಡಕ್ಕೇನು ಇವತ್ತು ಮಳೆ ಇಲ್ಲ. ಈ ಕಡೆ ಹ್ಮ್ ಒಳ್ಳೆ ಮಳೆ ಮಾತ್ರ ಡೈಲಿ. ನಿನ್ನೆ ಒಂದಿನ ಆ ನಿನ್ನೆನೂ ಬಂತು ಅಂದರೆ ಜೋರಾಗೇನಿಲ್ಲ, ಇಷ್ಟೊಂದೆಲ್ಲ ಹೊಲಗಳಲ್ಲಿ ನೀರು ಬರೋ ರೇಂಜಿಗೇನು ಮಳೆ ಬಂದಿರಲಿಲ್ಲ. ಆದರೆ ಇವತ್ತು ನಿನ್ನೆಗಿಂತ ಸ್ವಲ್ಪ ಜೋರು ಮಳೆ, ಸ್ವಲ್ಪ ಅಲ್ಲ ತುಂಬಾ ಜೋರು ಮಳೆ. ನಮ್ಮ ಶುಂಠಿಲಂತೂ ನೀರು ಎರ್ರಾ ಬಿರ್ರಿ ನಿಲ್ಲತ್ತಪ್ಪ. ನನಗಂತೂ ಹೆವಿ ಟೆನ್ಷನ್ ಆಗುತ್ತೆ, ಎಲ್ಲಿ ಶುಂಠಿ ಇದಾಗ್ಬಿಡತ್ತೋ ಅಂತೇಳಿ. ನಮ್ಮ ಕಡೆ ಹಿಂಗೇನೆ ಮಳೆ ಬರೋ ತನಕ ಅಷ್ಟೇ, ಒಂದು ಎರಡು ಮೂರು ದಿನ ಬಂದು ಹೋಯ್ತು ಅಂದರೆ ರೆಗ್ಯುಲರಾಗಿ ಬಂದೇ ಬಿಡುತ್ತೆ. ಎಲ್ಲ ಕಡೆನೂ ಅಷ್ಟೇ ಅನಿಸುತ್ತೆ, ಒಂದಿನ ಬರೋ ತನಕ ಅಷ್ಟೇ, ಬಂತು ಅಂದಮೇಲೆ ಮುಗೀತು, ಹೆವಿ ಬರ್ತಾನೆ ಇರತ್ತೆ. ನೋಡಿ ಆ ಕಡೆ ಹೊಲಗಳೇ ಆಲ್ರೆಡಿ ಮಡ್ಕೆಲೆಲ್ಲ ನೀರು ನಿಂತು. ಡೈಲಿ ಮಳೆ ಬರ್ತಿರೋದ್ರಿಂದ ಮಡ್ಕೆಲೆಲ್ಲ ನೀರು ನಿಂತೇ ಬಿಡುತ್ತೆ ಬೇಗ ಬೇಗ. ಈ ನೀರೆಲ್ಲ ನೋಡಿ ಇಲ್ಲಿ ಅವ್ರ ಊರನ್ನೇ ಪಾಪ ಕೊಚ್ಕೋಗೈತೆ. ಹೋಗ್ಬಿಟ್ಟು ಅಲ್ಲಿ ಹಳ್ಳ, ಗಿಡದ ಸಾಲುಗಳು ಕಾಣಿಸ್ತಿದೆಯಲ್ಲ, ಅದೆಲ್ಲ ಹಳ್ಳದ ಸಾಲು. ಅಲ್ಲೋಗಿ ಆ ಹಳ್ಳಕ್ಕೆ ನೀರೆಲ್ಲ ಹೋಗಿ ಸೇರತ್ತೆ.
ಇವತ್ತು ಕೂಡ ನೋಡಿ ತುಂಬ ಮಳೆಯಾಗಿ ಹಳ್ಳ ಕೂಡ ಬಂದಿದೆ. ಈ ಹಳ್ಳ ಬರೋದು ಹೋದ ವರ್ಷ ಹಳ್ಳನೇ ಬರ್ತಿರ್ಲಿಲ್ಲ, ಜಾಸ್ತಿ ಮಳೆ ಇಲ್ಲ.
ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಹಳ್ಳ ಬರ್ತಾ ಇದೆ.
ಈ ವರ್ಷ ಜಾಸ್ತಿ ಮಳೆ ಆಗಿರೋದ್ರಿಂದ ಆಲ್ರೆಡಿ ಮೂರು ಸಲನ ಏನೋ ಹಳ್ಳ ಬಂದಂಗಾಯಿತು.
ಇಲ್ಲಂತೂ ಶುಂಠಿ ಅಂತೂ ಈ ಹೊಲ್ದ ಹೊಲದವ್ರದ್ದು ಮುಳುಗೇ ಹೋಗತ್ತೆ ಪಾಪ. ಹೋದ ವರ್ಷ ಹಾಕಿರಲಿಲ್ಲ, ಆಚೆ ವರ್ಷ ಹಾಕಿದ್ರು, ಆಚೆ ವರ್ಷವೂ ಹೀಗೆ ಆಯಿತು. ಈ ವರ್ಷ ಹಾಕಿದ್ದಾರೆ, ಈ ವರ್ಷವೂ ಕೂಡ ಹೀಗೆ ಆಗಿದೆ. ಸೊ ಜಾಸ್ತಿ ಏನಿಲ್ಲ, ಒಂದು ಕಪ್ ಶಾವಿಗೆಗೆ ಮೂರು ಕ ಎರಡು ಕಪ್ ಹಾಲು, ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೆ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದು ಕಪ್ ನೀರು, ಹಾಗೆ ಮುಕ್ಕಾಲು ಕಪ್ಪು ಶುಗರ್ನ ಹಾಕಿದ್ರೆ ಕರೆಕ್ಟ್ ಆಗತ್ತೆ.
ಶಾವಿಗೆ ಪಾಯಸ ಮಾಡಿ ಡಿಂಪು ಸ್ಟಾರ್ಟಿಂಗ್ ಮಾಡಿದ್ದು. ದ್ರಾಕ್ಷಿ ಗೋಡಂಬಿ ಎಲ್ಲ ಇತ್ತಲ್ವಾ, ಮಾಡಿ ಗೊತ್ತಾಗಿದೆ, ತುಪ್ಪದಲ್ಲಿ ಸ್ವಲ್ಪ ಮಾಡ್ತಾ ಇದ್ದೀನಿ.
ಹಾಲು ಎಲ್ಲ ಫ್ರೈ ಮಾಡ್ಕೊಂಡು ಹಾಕೋದು ಮಾಡ್ಕೊ ಮಾಡ್ಕೊಳ್ಳೋಣ ಅಂತೇಳಿ ಶಾವಿಗೆನ ಕೂಡ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ಥರ ಫ್ರೈ ಮಾಡ್ಕೋಬೇಕು.
ನೋಡಿ ಈಗ ರೆಡಿ ಆಗಿದೆ. ನಾನು ಒನ್ ಅವರ್ ಬಿಟ್ಟು ತೋರಿಸ್ತಾ ಇದ್ದೀನಿ, ಸ್ವಲ್ಪನೂ ಗಟ್ಟಿಯಾಗಿ, ಸಾರಿ ಹಾಫ್ ಆನ್ ಅವರ್ ಬಿಟ್ಟು ತೋರಿಸ್ತಾ ಇರೋದು. ನೋಡಿ, ಒಂದು ಸ್ವಲ್ಪನೂ ಗಟ್ಟಿಯಾಗಿಲ್ಲ, ಕೇಕ್ ಥರ ಅಂತೂ ಇಲ್ಲವೇ ಇಲ್ಲ. ಎಲ್ಲ ಮದುವೆ ಮನೇಲೆಲ್ಲ ಬಡಿಸ್ತಾರಲ್ವ, ಅದೇ ರೀತಿ ಅದೇ ಕನ್ಸಿಸ್ಟೆನ್ಸಿಲಿ ಸೂಪರಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ನೀವು ಕೂಡ. ಹಾಗೆ ಇದು ಹಾಸ್ಪಿಟಲ್ಗೆ ಹೋಗಿದ್ದೆ ಮೊನ್ನೆ, ಅದೇ ವಿಡಿಯೋ, ಅವತ್ತಿನ ವಿಡಿಯೋನ ಕಂಟಿನ್ಯೂಯೇಷನ್ ಮಾಡ್ತಾ ಇದ್ದೀನಿ. ಹಾಸ್ಪಿಟಲ್ಗೆ ಹೋಗ ಬ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಬಸ್ಸಿಗೆ ಅಂತೇಳಿ ಹೋಗಿದ್ದು. ಫಸ್ಟ್ ಟೈಮ್ ಅಂದರೆ ಒಬ್ಬಳೇ ಹಾಸ್ಪಿಟಲ್ಗೆ ಹೋಗಿರೋದು, ಇದೇ ಫಸ್ಟ್ ಟೈಮು. ನಮ್ಮ ಮನೆಯವರು ಕೆಲಸ ಇದೆ, ನೀನು ಒಬ್ಬಳೇ ಹೋಗಿ ಬಾ ಅಂತ ಹೇಳಿದ್ರು. ಸರಿ ಬಿಡಿ ಹೋಗಿ ಬರ್ತೀನಿ ಅಂತೇಳಿ ಡಿಂಪುನ ಅಂಗನವಾಡಿಗೆ ಕಳಿಸಿ ನಾನು ಹತ್ತು ಹನ್ನೊಂದು ಹತ್ತು ಇಪ್ ಹತ್ತು ಕಾಲ್ಗೇನೋ ಬಸ್ ಸ್ಟ್ಯಾಂಡಿಗೆ ಹೋದು, ನಮ್ಮೂರು ಬಸ್ ಸ್ಟ್ಯಾಂಡ್ಗೆ. ಆದರೆ ಅಲ್ಲಿ ಬಸ್ಸು ಹತ್ತು ಗಂಟೆ ಬಸ್ ಹೋಗಿತ್ತು ಅಂತೇಳಿ ಹನ್ನೊಂದು ಗಂಟೆ ತನಕ ಅಲ್ಲಿ ವೆಯ್ಟ್ ಮಾಡಿ ಅಲ್ಲಿಂದ ಬಸ್ ಹತ್ತಿದ್ದಾಯಿತು. ಅಲ್ಲಿಂದ ಬಸ್ ಹತ್ತಿ ನಾನು ಟೌನ್ ರೀಚ್ ಆಗಿ, ಚಿಕ್ಕಮಗಳೂರು ರೀಚ್ ಆಗಿ ಹಾಸ್ಪಿಟಲ್ಗೆಲ್ಲ ತೋರಿಸ್ಕೊಂಬರೋದ್ರೊಳಗಡೆ ಹನ್ನೆರಡು ಇಪ್ಪತ್ತೊಂಬತ್ತೇನೋ ಹನ್ನೆರಡು ಇಪ್ಪತ್ತೆಂಟು ಏನೋ ಆಗಿತ್ತು. ಆವಾಗ ಬಂದರೆ ಯಾವುದೂ ಬಸ್ಸಿಲ್ಲ ಅಂದರು ಬಸ್ ಸ್ಟ್ಯಾಂಡ್ಗೆ ನಡ್ಕೊಂಡು ಹೋಗೋಳು ಯಾರು ಅಂತೇಳ್ಬಿಟ್ಟು ಅಲ್ಲೇ ಎಮ್ ಇ ಎಸ್ ಸರ್ಕಲಲ್ಲಿ ಕಾಯೋಣ ಅಂತ ಕಾಯಿದ್ರೆ ಒಂದೂವರೆಗೆ ಬಂದಿದ್ದು ಬಸ್ಸು. ಕಾದು ಕಾದು ತುಂಬ ಬೇಜಾರಾಗೋಗ್ಬಿಡ್ತು. ಯಾವತ್ತೂ ಹೋಗಿ ಬಸ್ನ ಕಾಯ್ದಿರಲಿಲ್ಲ ಇತ್ತೀಚಿನ ದಿನಗಳಲ್ಲಿ, ಹಾಗಾಗಿ ತುಂಬ ಬೇಜಾರಾಗೋಯ್ತು. ಆಮೇಲೆ ಒಂದೂವರೆಗೆ ಹೆಂಗೋ ಬಸ್ ಬಂತು, ಬಸ್ ಹತ್ಕೊಂಡು ಬಂದಿದ್ದಾಯಿತು. ಎಷ್ಟರ ಮಟ್ಟಕ್ಕೆ ಅಂದರೆ ತುಂಬ ಬೇಜಾರಾಗೋಗ್ಬಿಡ್ತು. ಹಾಗೇನೆ ಎರಡು ಗಂಟೆಗೆಲ್ಲ ರೀಚ್ ಆದ್ವಿ. ಆದರೆ ಇಲ್ಲಿ ಯಾಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಂದರೆ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಪ್ಲೇ ಆಗಿದೆ, ನಾನು ನೋಡ್ಕೊಂಡಿಲ್ಲ, ಹಾಗಾಗಿ ವಾಯ್ಸ್ ಓವರ್ನೇ ಕೊಡ್ತಾ ಇದ್ದೀನಿ. ಡಿಂಪುನ ಅಂಗನವಾಡಿಗೆ ಬಿಟ್ಟೋಗಿದ್ದೆ. ಅವ್ನು ಯಾಕೋ ತುಂಬ ಅಂದರೆ ತುಂಬಾ ಅಳ್ತಿದ್ದಂತೆ, ಬೆಳಿಗ್ಗೆಯಿಂದನೂ ಅತ್ತಿದ್ದಾನೆ. ಹಾಗಾಗಿ ಮೇಡಮ್ ಅವ್ರು ಫೋನ್ ಮಾಡಿದರು, ಟೀಚರು. ಟೀಚರ್ ಫೋನ್ ಮಾಡಿದಾಗ ನಾನು ಹಿಂಗೆ ಹಿಂಗೆ ಟೌನಲ್ಲಿದ್ದೀನಿ ಅಂತ ಹೇಳಿದಾಗ ಅವರು ಸರಿ ಹೆಂಗೆ ಬರ್ತೀರಲ್ಲ ಬನ್ನಿ, ಎರಡು ಗಂಟೆ ತನಕ ಇಟ್ಕೊಂಡಿರ್ತೀವಿ, ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಅಂತ ಹೇಳಿದ್ರು. ನಾನು ಸರಿ ಅಂತೇಳಿ ಬರೋಣ ಅಂತ ರೆಡಿ ಆದೆ. ಆದರೆ ಇವನು ತುಂಬ ಗೋಳಾಡ್ಬಿಟ್ಟವನೆ. ಆಗ ಅಲ್ಲಿ ನನ್ನ ಈ ಊರವರೇ ಪೂಜಾ ಅಂತೇಳಿ ಅವ್ರು ಹೋಗಿದ್ದಾರೆ. ಅವರು ಅವ್ರ ಮಗಳದ್ದೇನೋ ಟಿ ಸಿ ತೊಗೊಳಕ್ಕೆ ಅಂತೇಳಿ ಸ್ಕೂಲ್ಗೆ ಹೋಗಿದ್ದಾರೆ. ಆಗ ಇವನು ಅಳ್ತಿರೋದನ್ನ ನೋಡಿ ಇವನು ಅವ್ರಿಗೆ ಪರಿಚಯ ಇರೋದ್ರಿಂದ ಅವ್ರ ಜೊತೆ ನಾನು ಹೋಗ್ತೀನಿ ಅಂತ ಇದು ಮಾಡಿದ್ದಾನೆ. ಅವಳು ಕರ್ಕೊಂಡೋಗಿ ಅವ್ರ ಮನೇಲಿ ಇಟ್ಕೊಂಡಿದ್ಲು.
ನನಗಂತೂ ಎಷ್ಟರ ಮಟ್ಟಕ್ಕೆ ಆಗ್ಬಿಡ್ತು ಅಂದರೆ, ಅಪ್ ನಾನು ಇದೇ ಫಸ್ಟು ಬಸ್ಸಿಗೆ ಹೋಗಿರೋದು ಕೂಡ. ಇವನೊಂದು ಬೇರೆ ಅಂಗನವಾಡಿಲಿ ಬಿಟ್ಟು ಹೋಗಿದ್ದೀನಿ. ಅಲ್ಲಿಂದ ಬರೋಕ್ಕೆ ನನಗೆ ಬೇಕೇ ಬೇಕು ಟೈಮು. ಅವ್ರು ಫೋನ್ ಮಾಡಿದ್ದು ಹನ್ನೆರಡು ಮುಕ್ಕಾಲ್ಗೇನೋ, ನನಗೆ ಬಸ್ ಇರೋದು ಒಂದೂವರೆಗೆ. ಎಷ್ಟು ಟೆನ್ಷನ್ ಆಯಿತು ಅಂದರೆ ತುಂಬ ಟೆನ್ಷನ್ ಆಗೋಗ್ಬಿಡ್ತು. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ರೆ ನಾನು ಔಷಧಿ ಹೊಡಿತಾ ಇದ್ದೀನಿ, ಯಾರಿಗೆ ಹೇಳೋಣ ಕರ್ಕೊಂಬರೋಕ್ಕೆ, ನಾನು ಹೊಲ್ದ ಹತ್ರದಿಂದ ಹೆಂಗೆ ಬಂದು ಕರ್ಕೊಂಬಂದು ಇಟ್ಕೊಳ್ಳೋಣ ಅಂತಿದ್ರು. ಹಾಗಾಗಿ ತುಂಬ ಬೇಜಾರಾಗೋಗ್ಬಿಡ್ತು. ಇವನನ್ನು ಬಿಟ್ಟು ನಾನು ಒಬ್ಬಳೇ ಯಾಕಪ್ಪ ಹೋದೆ, ಸುಮ್ಮನೆ ಕರ್ಕೊಂಡು ಹೋಗಿದ್ರು ಆಗಿತ್ತಲ್ವ ಅನ್ನೋ ಮಟ್ಟಕ್ಕೆ ಬೇಜಾರಾಯಿತು. ಆದ್ರೂ ಸುಮ್ಮನೆ ಇದ್ದೆ. ಒಳ್ಳೇದಾಯಿತು, ಹೆಂಗೋ ಕರ್ಕೊಂಬಂದು ಇಟ್ಕೊಂಡಿದ್ಲು. ಆಮೇಲೆ ಅಲ್ಲಿಂದ ಬಂದು ಕರ್ಕೊಂಡು ಮನೆಗೆ ಬಂದೆ. ಇವನು ಅಂಗನವಾಡಿಗೆ ಹೋಗ್ತಾನಂತೆ, ಆದರೆ ಅಲ್ಲಿ ಅಂಗನವಾಡಿಲೆಲ್ಲ ಮಲ್ಕೊಳ್ಳಲ್ವಂತೆ. ಅದನ್ನೇ ಹೇಳ್ತಾನೆ, ನಾನು ಎಷ್ಟೇ ಬಿಡಿಸಿ ಬಿಡಿಸಿ ಹೇಳಿದ್ರು ನಾನು ಅಂಗನವಾಡಿಲಿ ಮಲ್ಕೊಳ್ಳಲ್ಲ, ಸಾರಿ ಮಾಡು ಮಲಗಲ್ಲ, ನಾನು ಹಂಗೆ ಕೂತ್ಕೊತೀನಿ ಅಂತ ತುಂಬ ಮಾತಾಡ್ತಾನಂತೆ. ಎಷ್ಟರ ಮಟ್ಟಕ್ಕೆ ಅಂದರೆ ಅಲ್ಲಿರೋ ಮಕ್ಕಳಿಗಿಂತ ಜಾಸ್ತಿ ಇವನೇ ಮಾತಾಡೋದಂತೆ. ಆದರೂ ಕೂಡ ಮಲಗಲ್ಲ ಮಲಗಲ್ಲ ಅಂತಾನಂತೆ. ಅಲ್ಲೇ ತೂ ನಿದ್ದೆ ಓವರಾಗಿ ತೂಗಿಸಿದ್ರು ಸಹ ಮಲ್ಕೊಳಲ್ಲ ಅಂತ ಹೇಳ್ತಾನಂತೆ. ಇಂಥವ್ನಿಗೆ ಏನು ಹೇಳೋಣ. ನನಗಂತೂ ಕೆಟ್ಟ ಕೋಪ ಬರ್ತಿತ್ತು ಅಂದರೆ ತುಂಬ ಕೆಟ್ಟ ಕೋಪ ಬರ್ತಿತ್ತು. ಸ್ಟಾರ್ಟಿಂಗೆಲ್ಲ ಬೇಡ ಅಂದಿದ್ದ ಟೈಮಲ್ಲಿ ನಾನು ಹೋಗ್ತೀನಿ ಹೋಗ್ತೀನಿ ಅಂತ ಅನ್ನೋನು. ಆದರೆ ಇವಾಗ ಹೋಗಪ್ಪ ಅಂತ ಕಳಿಸಿದ್ರೆ ಈ ರೀತಿಯಾಗಿ ನಾನು ಹೋಗ್ತಿ ಹೋಗಲ್ಲ ಅಂತ ಅವನು ಹೇಳಲ್ಲ, ಹೋಗ್ತೀನಿ ಆದರೆ ಮಲಗಲ್ಲ ಅಂತ ಹೇಳ್ತಾನೆ. ಅಲ್ಲಿ ಅವರು ಕಡ್ಡಾಯವಾಗಿ ಮಲಗಲೇಬೇಕಪ್ಪ, ಎಲ್ಲ ಮಕ್ಕಳು ಮಲಗಿರ್ತಾರೆ, ಇವನೊಬ್ಬ ಕೂತ್ಕೊಂಡ್ರೆ ಸರಿ ಹೋಗುತ್ತಾ ಅಂದರೆ ಇವನು ಸುಮ್ಮನೆನೂ ಕೂರಲ್ಲ, ಮಾತಾಡ್ತಾನೆ. ಹಂಗೇನೆ ಇವ್ನಿಗೆ ತುಂಬ ನಿದ್ದೆ ಬಂದಿರುತ್ತೆ, ತೂಗುಡಿಸ್ತಿರ್ತಾನೆ, ಅಂದ್ ಅನ್ ಹಂಗಾದ್ರೂ ಮಲಗಲ್ಲ ಅಂತ ಹೇಳ್ತಿದ್ರು. ನಾನು ಇನ್ನೇನು ಮಾಡೋಕ್ಕಾಗುತ್ತೆ ಅಂತೇಳಿ ಸುಮ್ಮನೆ ಆದೆ. ನಾವು ಸರಿ ಅವರು ಹೇಳಪ್ಪ ನೀನೊಂದು ಸ್ವಲ್ಪ ಮನೇಲಿ ಅಂತ ಹೇಳಿದ್ರು. ಸರಿ ಮ್ಯಾಮ್ ಹೇಳ್ತೀವಿ ಒಂದು ಸ್ವಲ್ಪ ಅಂತ ಹೇಳಿ ಸುಮ್ಮನೆ ಆದೆ. ಹಾಗೂ ಅವರು ಇವರು ಅಂತೆಲ್ಲ ಪರಿಚಯ ಮಾಡಿಕೊಟ್ಟಿದ್ದೀನಿ, ಆದರೂ ಕೂಡ ಇವನು ಅಡ್ಜಸ್ಟ್ ಆಗ್ತಾ ಇಲ್ಲ. ಇಲ್ಲ ಅವ್ನು ಮ ಆಲ್ಮೋಸ್ಟ್ ಅಲ್ಲಿ ಮನೇಲಿ ಕೂಡ ಅವ್ನು ಮಲಗ್ತಿರ್ಲಿಲ್ಲ, ಸುಮ್ಮನೆ ಆಟ ಆಡೋನು. ಏನು ಮಾಡೋದು, ಈ ರೀತಿಯಾಗಿ ಆಗಿದೆ ಒಂದು ಅಂಗನವಾಡಿ ಸ್ಟೋರಿ. ಹಾಸ್ಪಿಟಲ್ಗೆಲ್ಲ ಹೋಗಿ ತೋರಿಸ್ಕೊ ಬಂದಿದ್ದಾಯಿತು, ಇನ್ನೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ನೋಡೋಣ. ಹಾಸ್ಪಿಟಲ್ಗೆಲ್ಲ ಹೋಗಿದ್ದು ಯಾಕೆ ಅಂದರೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಹೋಗಿ ಬಂದಿದ್ದಾಯಿತು. ನಾನಿಲ್ಲಿ ಇದು ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವೀಡಿಯೋ. ಬೆಂಡೆಕಾಯಿ ಪಲ್ಯ ಮಾಡಿ ಮತ್ತು ಚಪಾತಿ ಮಾಡೋಣ ಅಂತ ರೆಡಿ ಮಾಡಿ, ಅಂದರೆ ಅಟ್ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೆ. ಆದರೆ ಏನು ಮಾಡಲಿ, ಆ ವಿಡಿಯೋ ಫುಲ್ಲು ಕವರ್ ಆಗಿಲ್ಲ, ಕ್ಯಾಮ್ರಾ ಆಫ್ ಆಗಿದೆ, ನಾನು ನೋಡ್ಕೊಂಡಿಲ್ಲ. ಹಾಗಾಗಿ ಬೆಂಡೆಕಾಯಿ ಪಲ್ಯನ ಮಾಡಾಗಿತ್ತು. ಆಮೇಲೆ ನೋಡಿಕೊಂಡೆ, ಬಿಡಿ ಇನ್ನೇನು ಮಾಡೋಕ್ಕಾಗತ್ತೆ ಅಂತೇಳಿ ಸುಮ್ಮನಾದೆ. ಇವತ್ತು ಟೊಮೊಟೊ ಕೊಯ್ಯೋದು ಇದ್ದಿದ್ದರಿಂದ ಬೇಗ ಬೇಗ ಮಾಡಿ ಹೋಗೋಣ ತಿಂಡಿ ತಿಂದ್ಕೊಂಡು ಅಂತ ಅಂದ್ಕೊಂಡ್ವಿ. ತಿಂಡಿ ಮಾಡಿಕೊಟ್ಟೆ, ಅವರು ತಿಂದ್ಕೊಂಡೆಲ್ಲ ಹೊರಟ್ರು. ಡಿಂಪುನ ಕರ್ಕೊಂಡೋಗಿ ನಾನು ಕೂಡ ಅಂಗನವಾಡಿಗೆ ಬಿಟ್ಟು ಮನೆಗೆ ಬರ್ತಿದ್ದೆ, ಯಾಕಂದರೆ ನನಗೆ ಆಗಲ್ಲ ಇವತ್ತು ಅಂತೇಳ್ಬಿಟ್ಟು. ಆದರೆ ಅವು ಇಲ್ಲ, ಮಳೆ ಬೇರೆ ಬರೋ ಹಾಗಾಗಿತ್ತು ಇವತ್ತು ಕೂಡ. ಹಂಗಾಗಿ ಸ ಬರ್ ಅಂಗನವಾಡಿಗೆ ಅವನೊಂದು ಬಿಟ್ಟು ನಾನು ಆಲ್ರೆಡಿ ನಡ್ಕೊಂಡು ಬರ್ತಿದ್ದೆ. ಇಲ್ಲಿ ತಡಿ ನಾನು ಬರ್ತಾ, ಇಲ್ಲಿ ಒಂದು ಸ್ವಲ್ಪ ಆರ್ಸೋದಿದೆ, ಇವತ್ತು ಬಾ ಇನ್ನೊಂದು ದಿನ ನೋಡೋಣ ಅಂತ ಹೇಳಿದ್ರು. ಹಾಗಾಗಿ ನಾವು ಕೂಡ ಹೋಗಿ ಆರಿಸ್ಕೊಟ್ಟು ಟೊಮೊಟೊ ಎಲ್ಲ ಆರಿಸಿದ್ವಿ. ಅರ್ಧ ಟೊಮೊಟೊ ಆರಿಸಾಯ್ತು, ಅಷ್ಟರೊಳಗಡೆ ಆಲ್ರೆಡಿ ಮಳೆ ಬಂತು. ಎಷ್ಟು ಹಿಂಸೆ ಅಂದರೆ ಯಾವಾಗ ನೋಡಿದ್ರು ಹಿಂಗೆ ಆಗತ್ತೆ, ಅದೇ ಬೇಜಾರು.
ದೂರಕ್ಕೆ ಇಟ್ಕೋಬೇಕು ಹಿಂಗೆ. ಇಲ್ಲ ನೋಡ್ರಿ. ಹ್ಞೂ ಬೇಡವಾ? ಇಟ್ಕೊಳ್ರಿ, ತಿನ್ಕೊ ಬರ್ರಿ. ಪ್ಯಾಂಟ್ ಬಿಡ್ರಿ, ಬಿದೋಗಲ್ಲ ಪ್ಯಾಂಟು, ಎಳ್ಕೊಳ್ರಿ ಮೇಕೆ. ಹ್ಞೂ ಅಲ್ಲೇನು ಹಳ್ಳ ಬರ್ತೈತೆನ ಗುಂಡಣ್ಣ? ಚಳಿ ಆಗುತ್ತೆ. ಹ್ಞೂ ಹ್ಞೂ ತಗೊಳ್ರಿ ಲಾಲಿಪಾಪ, ಲಾಲಿಪಾಪ್ ತಗೊಳ್ರಿ ತಿನ್ನ. ಆಲ್ರೆಡಿ ಕುಯ್ಯೋಕೆ ಹೋಗಿದ್ದಾರೆ, ಅರ್ಧ ಕುಯ್ಕೊಂಡು ಬಂದಿದ್ದಾರೆ. ನಾವು ಡಿಂಪನ್ ಶಿಶ್ವಾರಕ್ಕೆ ಬಿಟ್ಟು ಇವಾಗ ತಾನೇ ಬಂದಿದ್ದೀವಿ. ಇವ್ರ ಜೊತೆನೇ ಬಂದ್ವಿ, ಆದರೆ ಏನೂ ತೊಗೊಬಂದಿಲ್ಲ. ಆರ್ಸೋ ಡ್ಯೂಟಿ ನಮ್ಮದು, ಮಿಕ್ಕಿದ್ದೆಲ್ಲ ಅವ್ರದ್ದು. ಇವರೇ ನನ್ನ ಹಸ್ಬೆಂಡು ಪ್ರಸನ್ನ ಅಂಥೇಳಿ. ಒಂದಿನ ಇಂಟ್ರಡ್ಯೂಸ್ ಮಾಡ್ಕೊಡ್ತೀನಂತೆ. ಅರ್ಧಕ್ಕೆ ಮಳೆ ಬಂದೈತೆ ನೋಡ್ರಿ ಇಲ್ಲಿ.
ಡ್ಯಾಡಿ ಬಾ ಬಾ.
ರೋಡ್ ಮಾಡ್ಕೊಂಡು ಭಾರಿ ಹಿಂಸೆ. ಹಾಂ, ಹೆಂಗ್ ನಿಲ್ಸೋಣ ಅಂತ ಅಲ್ಲಿಗೆ ನಿಲ್ಸೋಣ ಅಲ್ಲಿಗೆ.
ಅಲ್ಲಿ ಸಾಕು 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 ಸಾಕು. ನಾವಿಲ್ಲದ
ಇದು ನಮ್ಮ ರೈತರ ಕಷ್ಟ. ಟೊಮೊಟೊ ರೈಟ್ ಆಯ್ತು ಅಂದರೆ ಹಂಗೆ ರೈಟ್ ಆಯಿತು, ಹಿಂಗೆ ರೈಟ್ ಆಯಿತು ಅಂತೀರ. ಈರುಳ್ಳಿ ರೈಟ್ ಆದರೂ ಓ ಅಂತಿರ್ತೀರಲ್ಲ. ನೋಡಿ ಆ ಕಡೆ ಮಳೆ ಬರ್ತೈತೆ, ಟೊಮೊಟೊ ಕುಯ್ದು ಇಲ್ಲಿ ತಂದು ಹಾಕಿದ್ದೀವಿ. ಜನಗಳೆಲ್ಲ ನೋಡಿ ಆ ಕಡೆ ಕಾಣಿಸ್ತಿಲ್ಲ ಅನ್ಸುತ್ತೆ. ಮೊಬೈಲ್ ಕ್ಯಾಮ್ರಾ ಹೋಗತ್ತೆ ಆಮೇಲೆ ನಾನು ತೋರ್ಸೋಕೆ ಹೋದ್ರೆ. ಬೇರೆ ಕಡೆ ಹೊರ್ಗಡೆ ನಿಂತಿದ್ದಾರೆ, ನಾವು ಸದ್ಯಕ್ಕೆ ಬಂದು ಗಾಡಿ ಒಳಗೆ ಕೂತ್ಕೊಂಡಿದ್ದೀವಿ. ಹ್ಞೂ
ಅಪ್ಪ ಅಬ್ಬಾ.
ನೋಡಿ ಇಲ್ಲಿ ಮಕ್ಕಳು ಮರಿಗಳನ್ನೆಲ್ಲ ಮಳೇಲಿ ಕರ್ಕೊಬಂದು ಹೊಲದಲ್ಲಿ ಕೆಲಸ ಮಾಡಿ ಬೆಳೆದು ಅದನ್ನು ಮಾರ್ಕೆಟಿಗೆ ಸಾಗ್ಸೋದ್ರೊಳಗಡೆ ಎಷ್ಟು ಕಷ್ಟ ಇರುತ್ತೆ ಒಬ್ಬ ರೈತಂಗೆ ಅಷ್ಟೇ ಗೊತ್ತಿರುತ್ತೆ, ಎಲ್ರಿಗೂ ಅಲ್ಲ.
ಅಬ್ಬಾ.
ನಾನು ಯಾಕೆ ಈ ಮಾತನ್ನ ಹೇಳ್ದೆ ಅಂದರೆ, ಹೋದ ಸಲ ಟೊಮೊಟೊ ರೈಟ್ ಆದಾಗ ಏನು ಹಂಗೆ ಓ ಅಂತ ಹಾಗೆ ಹೀಗೆ ಅಂತ ರೀಲ್ಸ್ಗಳು ಅವು ಇವು ಅಂತೇಳಿ ಚೆನ್ನಾಗಿ ಮಾಡ್ತಿದ್ರಲ್ವಾ, ಅದಕ್ಕೆ ಆ ಬರೀ ಹೋಗಿ ರೀಲ್ಸ್ ಮಾಡೋದಲ್ಲ, ಬಂದು ಒಂದೆರಡು ಒಂದು ಹೊಲನ ಮಾಡ್ಕೊಂಡು ಒಂದೆರಡು ತಿಂಗಳು ಹೊಲದಲ್ಲಿ ಕೆಲಸ ಮಾಡಿ ನೋಡಿ.
ಡ್ಯಾಡಿ.
ಆವತ್ತಿಂದ ನೀವು ಯಾವತ್ತೂ ಯಾವುದಾದ್ರೂ ಒಂದು ಬೆಳೆ ರೈಟ್ ಆದಾಗ ಹಾ ಹೂ ಹೋ ಅಂತ ಹರ್ಕೊಳೋದು ಕಡಿಮೆ ಆಗತ್ತೆ.
ಅಬ್ಬಾ.
ಏನಾದರೂ ತಪ್ಪು ಹೇಳಿದರೆ ಕ್ಷಮಿಸಿ. ಪಕ್ಕಾ ರೈತರು ಯಾರೂ ಇದು ತಪ್ಪು ಅಂತ ಹೇಳಲ್ಲ, ಈ ಅರ್ಧಂಬರ್ಧ ಇರ್ತಾರಲ್ವ ಅಂಥವ್ರು ಯಾರಾದರೂ ಹೇಳ್ಬೇಕಷ್ಟೇ, ಹಾಗೆ ಹೀಗೆ ಅಂತ.
ಟೊಮೊಟೊಗೆಲ್ಲ ಗ್ರೇಡ್ ಮಾಡಿ ಟಾರ್ಪಲ್ನ ಹಾಗೆ ಹಿಂಗೆ ಕಟ್ಕೊಂಡು ಗ್ರೇಡ್ ಮಾಡಿಬಿಟ್ಟು ಬಂದ್ವಿ ಗಾಡಿಗೆ ಲೋಡ್ ಮಾಡ್ಕೊಂಡು ಹೋಗುತ್ತೆ ಅಂತ. ಆದರೆ ಈ ರೋಡಲ್ಲಿ ಗಾಡಿ ಮೂವ್ ಆಗಲಿಲ್ಲ. ಎಷ್ಟು ಆ ಕ ಗಾಡಿಗೊಂದು ಗಾಡಿ ಕಡೆಗೆ ಒಂದು ಹಗ್ಗ ಕಟ್ಕೊಂಡು ಆ ಕಡೆ ಈ ಕಡೆ ಅಂತೇಳಿ ಟಾರ್ಪಲ್ನ ಕಟ್ಟಿ, ಅದು ಶೆಡ್ ಇಲ್ವಲ್ಲ ಹಾಗಾಗಿ ಆ ಕಡೆ ಈ ಕಡೆ ಅಂತೆಲ್ಲ ಹೇಳ್ಬಿಟ್ಟು ಕಟ್ಟಿ ಶೆಡ್ ಟಾರ್ಪಲ್ನೇ ಶೆಡ್ ಥರ ಕವರ್ ಮಾಡಿಕೊಂಡು ಅದರೊಳಗಡೆನೆ ಟೊಮೊಟೊ ಎಲ್ಲ ಮಳೆ ಬರ್ತಾಯಿದ್ರು ಸೋನೆ ಅದರೊಳಗಡೆನೆ ಎಲ್ಲ ಗ್ರೇಡಿಂಗ್ನ ಮಾಡಿಬಿಟ್ಟು ತುಂಬಿ ಗಾಡಿಗೆ ಲೋಡ್ ಮಾಡಿದ್ವಿ. ಗಾಡಿಗೆ ಲೋಡ್ ಮಾಡಿ ಗಾಡಿನ ತೊಗೊಬರಕ್ಕೆ ಹೋದರೆ ಗಾಡಿ ಎಳ್ಕೊಂಬಿಡ್ತು. ತುಂಬ ರೋಡ್ ಸರಿ ಇಲ್ಲ ಇಲ್ಲಿ, ಹಾಗಾಗಿ ಹಾಗಾಗಿದ್ರಿಂದ ಗಾಡಿನ ಅಲ್ಲೇ ಬಿಟ್ಟು ಹೊಟ್ಟೆ ಹಸ್ವಾಗಿತ್ತು. ಮನೆಗೆ ಬಂದು ಊಟ ಮಾಡೋದ್ರೊಳಗಡೆ ನಾಲ್ಕು ಗಂಟೆ ಆಗಿತ್ತು. ಈಗ ನೋಡಿ ಟ್ಯಾಕ್ಟ್ರಿ ತಗೊಂಡೋಗಿ ಗಾಡಿನ ಎಳ್ಕೊಬಂದು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ತುಂಬಿಸಿ. ಟ್ಯಾಕ್ಟ್ರಿ ಇಲ್ಲ ಅಂದರೆ ತುಂಬ ಕಷ್ಟ ಆಗೋದು. ಟ್ಯಾಕ್ಟ್ರಿನ ತೊಗೊಬಂದು ಎಲ್ಲ ಲೋಡ್ ಮಾಡಿ ನಿಲ್ಲಿಸ್ಕೊತಾ ಇದ್ದಾರೆ. ಟ್ಯಾಕ್ಟ್ರಿಲಿ ಸ್ವಲ್ಪ ಏರ್ಕೊಬಂದು ನಿಲ್ಲಿಸಿದ್ರು. ಇದಾಗಿತ್ತು ಇವತ್ತಿನ ವೀಡಿಯೋ. ವೀಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ರೈತರ ಕಷ್ಟ ಏನು ಅಂತ ಗೊತ್ತಾಯ್ತಲ್ವಾ? Thank you.